ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಘಟಕಕ್ಕೆ ಸಂಬಂಧಿಸಿದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಹದಿನಾಲ್ಕು ಸೆಂಟಿಮೀಟರ್ ಎತ್ತರ ಮತ್ತು ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ಶಂಕುವಿನ ಘನಾಕೃತಿಯನ್ನು ಕರಗಿಸಿ ಅರ್ಧಗೋಳದ ಘನಾಕೃತಿಯಾಗಿ ಪರಿವರ್ತಿಸಲಾಗಿದೆ. ಈ ಅರ್ಧಗೋಳದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ಶಂಕುವನ್ನು ತೆಗೆದುಕೊಂಡಿದ್ದಾರೆ. ಆ ಶಂಕುವಿನ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆಯಂತೆ. ಜೊತೆಗೆ ಇದರ ತ್ರಿಜ್ಯ ಏಳು ಸೆಂಟಿಮೀಟರ್ ಆಗಿದೆಯಂತೆ. ಈ ಒಂದು ಘನಾಕೃತಿಯನ್ನ ಕರಗಿಸಿ ನಂತರ ಅದನ್ನ ಒಂದು ಅರ್ಧಗೋಳವನ್ನಾಗಿ ಪರಿವರ್ತನೆ ಮಾಡ್ತಾರಂತೆ. ಈ ರೀತಿ ಶಂಕುವನ್ನ ಅರ್ಧಗೋಳಾಕೃತಿಯನ್ನಾಗಿ ಪರಿವರ್ತನೆ ಮಾಡಿದ್ಮೇಲೆ ಇಲ್ಲಿ ದೊರೆತಿರುವಂತಹ ಈ ಅರ್ಧಗೋಳದ ತ್ರಿಜ್ಯ ಎಷ್ಟಾಗುತ್ತೆ ಅನ್ನುವಂತಹದ್ದನ್ನ ನಾವೀಗ ಕಂಡುಹಿಡಿಬೇಕಾಗಿದೆ. ಮಕ್ಕಳೇ, ಇಲ್ಲಿ ಶಂಕುವಿನ ತ್ರಿಜ್ಯವನ್ನ ಆರ್ ಒನ್ ಅಂತ ಕರ್ಕೊಳ್ತಾ ಇದ್ದೀನಿ, ಹಾಗೆ ಅರ್ಧಗೋಳದ ತ್ರಿಜ್ಯವನ್ನ ಆರ್ ಟೂ ಅಂತ ಕರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈ ಶಂಕುವನ್ನ ಕರಗಿಸಿದ ಮೇಲೆ ಅಷ್ಟೇ ತ್ರಿಜ್ಯವುಳ್ಳಂತಹ ಅರ್ಧಗೋಳ ನಮಗೆ ಸಿಗುತ್ತೆ ಅನ್ನುವಂತಹದ್ದು ಗೊತ್ತಿಲ್ಲ. ಎರಡು ಒಂದೇ ಉತ್ತರ ಸಿಗಬಹುದು ಅಥವಾ ಎರಡು ಬೇರೆ ಬೇರೆ ಉತ್ತರಗಳು ಆಗಿರಬಹುದು. ಆದ್ರಿಂದ ಶಂಕುವಿನ ತ್ರಿಜ್ಯವನ್ನ ಆರ್ ಒನ್ ಅಂತ ಕರ್ಕೊಳ್ತಾ ಇದ್ದೀನಿ, ಅರ್ಧಗೋಳದ ತ್ರಿಜ್ಯವನ್ನ ಆರ್ ಟೂ ಅಂತ ಕರ್ಕೊಳ್ತಾ ಇದ್ದೀನಿ. ನಾವೀಗ ಕಂಡುಹಿಡಿಬೇಕಾಗಿರೋದು ಅರ್ಧಗೋಳದ ತ್ರಿಜ್ಯ. ಮಕ್ಕಳೇ, ನಮಗೆ ಗೊತ್ತು, ಯಾವುದೇ ಒಂದು ವಸ್ತುವನ್ನ ಕರಗಿಸಿ ಮತ್ತೊಂದು ರೂಪಕ್ಕೆ ಬದಲಾಯಿಸಿದ್ರೆ ಅದರ ಘನಫಲ ಬದಲಾಗೋದಿಲ್ಲ. ಇದು ನಿಮಗೆ ಗೊತ್ತಿಲ್ಲ ಅಂದ್ರೆ ಈಗ ತಿಳ್ಕೊಳ್ಳಿ. ಒಂದು ವಸ್ತುವನ್ನ ಕರಗಿಸಿ ಬೇರೊಂದು ವಸ್ತುವನ್ನಾಗಿ ಪರಿವರ್ತಿಸಿದರೆ ಅದರ ಘನಫಲ ಯಾವತ್ತಿಗೂ ಬದಲಾಗೋದಿಲ್ಲ. ಹಾಗಿದ್ಮೇಲೆ ನಾವು ಶಂಕುವಿನ ಘನಫಲ ಮತ್ತು ಅರ್ಧಗೋಳದ ಘನಫಲ ಇವೆರಡು ಒಂದಕ್ಕೊಂದು ಸಮ ಇವೆ ಅಂತ ಬರೆದುಕೊಳ್ಬಹುದು. ನಾವೀಗ ಈ ಶಂಕುವಿನ ಘನಫಲ ಮತ್ತು ಅರ್ಧಗೋಳದ ಘನಫಲದ ಸೂತ್ರಗಳನ್ನ ಹಾಕೊಳ್ಳೋಣ. ಶಂಕುವಿನ ಘನಫಲ ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಹೆಚ್ಚಾಗುತ್ತೆ. ನಾವಿಲ್ಲಿ ಆರ್ ಅನ್ನ ಆರ್ ಒನ್ ಅಂತ ತೆಗೆದುಕೊಂಡಿರೋದ್ರಿಂದ ಆರ್ ಜಾಗದಲ್ಲಿ ಆರ್ ಒನ್ ಅಂತ ಹಾಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಅರ್ಧಗೋಳದ ಘನಫಲದ ಸೂತ್ರ ಎರಡು ಬೈ ಮೂರು ಪೈ ಆರ್ ಕ್ಯೂಬ್ ಆಗುತ್ತೆ. ಇಲ್ಲಿ ತ್ರಿಜ್ಯವನ್ನ ಆರ್ ಟೂ ಅಂತ ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಆರ್ ಟೂ ಅಂತ ಹಾಕೊಂಡಿದ್ದೇನೆ. ಈ ಆರ್ ಒನ್ ಮತ್ತು ಆರ್ ಟೂ ಅಂತ ಯಾಕೆ ಹಾಕೋಬೇಕಿತ್ತು?
ನಾನೀಗಾಗಲೇ ಹೇಳಿದ್ದೀನಿ, ಎರಡರ ತ್ರಿಜ್ಯವು ಒಂದೇ ಆಗಿರುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಿಲ್ಲ. ಹಾಗೆ ಬೇರೆ ಬೇರೆ ಆಗಿದ್ರೆ ಇಲ್ಲಿ ಆರ್ ಮತ್ತು ಇಲ್ಲೂ ಆರ್ ಅಂತ ಹಾಕೊಂಡ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡಿಬಿಟ್ರೆ ತಪ್ಪಾಗ್ಬಿಡುತ್ತೆ. ಇವೆರಡರ ಬೆಲೆ ಒಂದೇ ಆಗಿದ್ದಾಗ ಮಾತ್ರ ನಾವು ಎರಡೂ ಬದಿಗಳಲ್ಲೂ ಆರ್ ಅಂತ ಹಾಕೊಂಡ್ರೆ ಸಾಕು. ಆದರೆ ನಮಗೆ ಈಗ ಶಂಕುವಿನ ಘನಫಲದ ತ್ರಿಜ್ಯ ಹಾಗೂ ಅರ್ಧಗೋಳ ಘನಫಲದ ತ್ರಿಜ್ಯ ಒಂದೇ ಆಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಿಲ್ಲ. ಹಾಗಾಗಿ ಎರಡನ್ನೂ ಬೇರೆ ಬೇರೆಯಾಗಿ ಬರ್ಕೊಂಡಿದ್ದೇನೆ. ಇದನ್ನ ನಾವೀಗ ಸರಳೀಕರಿಸ್ತಾ ಹೋಗೋಣ. ನೋಡಿ, ಎಡಭಾಗದಲ್ಲಿ ಛೇದದಲ್ಲಿ ಮೂರಿದೆ, ಬಲಭಾಗದಲ್ಲೂ ಛೇದದಲ್ಲಿ ಮೂರಿದೆ, ಅವೆರಡನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಅದೇ ರೀತಿಯಲ್ಲಿ ಇಲ್ಲಿ ಪೈ ಇದೆ, ಇಲ್ಲೂ ಕೂಡ ಪೈ ಇದೆ, ಅವೆರಡನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಉಳ್ಕೊಂಡಿದ್ದು ನಮಗೆ ಆರ್ ಒನ್ ಸ್ಕ್ವೇರ್ ಹೆಚ್ ಹಾಗೆ ಎರಡು ಆರ್ ಟು ಕ್ಯೂಬ್. ನಾವೀಗ ಶಂಕುವಿನ ಘನಫಲಕ್ಕೆ ಸಂಬಂಧಪಟ್ಟ ಹಾಗೆ ತ್ರಿಜ್ಯ ಗೊತ್ತು, ಆ ಬೆಲೆಯನ್ನ ಈ ಆರ್ನ ಜಾಗದಲ್ಲಿ ಹಾಕೋಣ. ಹಾಗೆ ಅದರ ಎತ್ತರವೂ ಕೂಡ ನಮಗೆ ಗೊತ್ತು, ಹದಿನಾಲ್ಕು ಸೆಂಟಿಮೀಟರ್, ಆ ಬೆಲೆಯನ್ನ ಹಾಕೋಣ. ಹಾಗೆ ಹಾಕಿದಾಗ ಆರ್ ಒನ್ನ ಬೆಲೆ ಏಳು, ಹಾಗಾಗಿ ಏಳು ಸ್ಕ್ವೇರ್ ಆಯಿತು, ಹೆಚ್ನ ಬೆಲೆ ಹದಿನಾಲ್ಕು. ಉಳಿದಂತೆ ಅರ್ಧಗೋಳದ ತ್ರಿಜ್ಯ ನಮಗೆ ಗೊತ್ತಿಲ್ಲ, ಅದನ್ನ ಹಾಗೆ ಇಟ್ಕೊಳ್ಳೋಣ. ಗಮನಿಸಿ, ಇಲ್ಲಿ ಎರಡಿದೆ, ಇಲ್ಲಿ ಹದಿನಾಲ್ಕಿದೆ, ಎರಡರಿಂದ ಎರಡು ಕೂಡ ಭಾಗ ಆಗುತ್ತೆ, ಎರಡು ಒಂದ್ಲಿ ಹಾಗೆ ಎರಡು ಏಳ್ಲಿ. ಈಗ ಇಲ್ಲಿ ದೊರೆತಂತಹ ಮಾಹಿತಿಯನ್ನ ಬರೆದುಕೊಳ್ಳೋಣ. ಏಳು ಸ್ಕ್ವೇರ್ ಹಾಗೆ ಇದೆ, ಇಲ್ಲಿ ಒಂದು ಏಳು ಸಿಕ್ತು, ಅದನ್ನ ಬರ್ಕೊಂಡಿದ್ದೇನೆ. ಇಲ್ಲಿ ಎರಡು ಕ್ಯಾನ್ಸಲ್ ಆಗಿ ಆರ್ ಟು ಕ್ಯೂಬ್ ಮಾತ್ರ ಉಳ್ಕೊಳ್ತು. ಏಳು ಸ್ಕ್ವೇರ್ ಇಂಟು ಏಳು ಅಂತಂದ್ರೆ ಅದು ಏಳು ಕ್ಯೂಬ್ ಆಗುತ್ತೆ. ಮಕ್ಕಳೇ, ಎಡಭಾಗದಲ್ಲಿ ಏಳು ಕ್ಯೂಬ್ ಇದೆ, ಬಲಭಾಗದಲ್ಲಿ ಆರ್ ಟು ಕ್ಯೂಬ್ ಇದೆ, ಎರಡೂ ಬದಿಗಳಲ್ಲೂ ಕ್ಯೂಬ್ ಇದೆ. ಈ ರೀತಿ ಇದ್ದಾಗ ನಾವು ಎರಡೂ ಬದಿಗಳಲ್ಲೂ ಘನಮೂಲಗಳನ್ನು ಹಾಕಬೇಕು. ಆ ರೀತಿ ಹಾಕಿದಾಗ ಮಾತ್ರ ನಮಗೆ ಈ ಆರ್ ಟೂನ ಬೆಲೆ ಅಂದರೆ ಅರ್ಧಗೋಳದ ತ್ರಿಜ್ಯದ ಬೆಲೆ ದೊರೆಯುತ್ತೆ. ನೋಡಿ, ಇಲ್ಲಿ ಘನಮೂಲ ಹಾಕಿದ್ದೇನೆ, ಇಲ್ಲೂ ಕೂಡ ಘನಮೂಲ ಹಾಕಿದ್ದೇನೆ. ಇಲ್ಲಿ ಘನ ಇದೆ, ಈ ಘನಮೂಲಕ್ಕೆ ಕ್ಯಾನ್ಸಲ್ ಆಗುತ್ತೆ, ಕೊನೆಗೆ ಏಳು ಉಳ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಘನಮೂಲ ಇದೆ, ಇಲ್ಲಿ ಘನ ಇದೆ, ಕ್ಯಾನ್ಸಲ್ ಆಗುತ್ತೆ, ಆರ್ ಟು ಉಳ್ಕೊಳ್ಳುತ್ತೆ. ಮಕ್ಕಳೇ, ಇದನ್ನ ಇನ್ನೂ ಸರಳವಾಗಿ ಮಾಡೋದು ಹೇಗೆ ಅಂತಂದ್ರೆ, ನೋಡಿ, ಇಲ್ಲೂ ಕ್ಯೂಬ್ ಇದೆ, ಇಲ್ಲೂ ಕ್ಯೂಬ್ ಇದೆ, ಇವೆರಡನ್ನ ನಾವು ಕ್ಯಾನ್ಸಲ್ ಮಾಡ್ಕೊಳ್ಬಹುದು. ಒಂದೇ ರೀತಿಯಾದಂತಹ ಘಾತ ಸೂಚಿಗಳಿರೋದ್ರಿಂದ ನಾವು ಇವುಗಳನ್ನು ನೇರವಾಗಿ ಕ್ಯಾನ್ಸಲ್ ಮಾಡ್ಕೊಳ್ಬಹುದು. ಆದರೆ ನಿಜವಾದ ಅರ್ಥ ಈ ರೀತಿಯಾಗಿ ಇರುತ್ತೆ. ಅಲ್ಲಿಗೆ ನಮಗೆ ಆರ್ ಟೂನ ಬೆಲೆ ಏಳು ಅಂತ ಸಿಕ್ತು. ಈ ಆರ್ ಟು ಅಂದ್ರೆ ಏನು? ಇಲ್ಲಿರುವಂತಹ ಈ ಅರ್ಧಗೋಳದ ತ್ರಿಜ್ಯ ಆಗಿದೆ. ಗಮನಿಸಿ, ಪ್ರಶ್ನೆಯಲ್ಲಿ ಕೇಳಿದ್ದು ಅವರು ಅದನ್ನೇ, ಅರ್ಧಗೋಳದ ತ್ರಿಜ್ಯ.
ಹಾಗಾದರೆ ನಮಗೆ ಅರ್ಧಗೋಳದ ತ್ರಿಜ್ಯ ಏಳು ಸೆಂಟಿಮೀಟರ್ ಆಗಿ ದೊರೆತಿದೆ. ಮಕ್ಕಳೇ, ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.